ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth Academy ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಪ್ಲೇಸ್ಟೋರ್ನಲ್ಲಿ Samarth Academy app ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿ ನಿಮಗೆ ಅಲ್ಲಿ ಲಭ್ಯ ಆಗುತ್ತೆ. ನೀವು Samarth Academy ಅಂತ ಸರ್ಚ್ ಮಾಡಿದ್ರೆ ಜ್ಞಾನವೇ ಯಶಸ್ಸಿನ ಮೆಟ್ಟಿಲು ಅನ್ನುವಂಥ ಟ್ಯಾಗ್ಲೈನ್ ಇದೆ. ಆ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ಅದರಲ್ಲಿ ಕೆಲವೊಂದು ಸೋರ್ಸ್ನ ನೀವು ಮತ್ತು ಕೆಲವೊಂದು ಕೀ ಆನ್ಸರ್ ಕ್ವಶನ್ ಪೇಪರ್ ಇವೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ನೀವು ಅಲ್ಲಿಂದ ಡೌನ್ಲೋಡ್ ಮಾಡ್ಕೋಬೋದು. ಅಥವಾ ನಿಮಗೆ ಯಾವ್ದಾದ್ರು ತರಗತಿಗಳು ಬೇಕು ಅಂದರೂ ಅಲ್ಲಿ ನಿಮಗೆ ಲಭ್ಯ ಇರುತ್ತೆ. Group C non technical degree standard 2016ರಲ್ಲಿ ನಡೆದಂಥ ಪ್ರಶ್ನೆ ಪತ್ರಿಕೆ, ಕ್ವಶನ್ ಪೇಪರ್ ಕೋಡು 94. 10 ಪ್ರಶ್ನೆಗಳನ್ನ ನೋಡಿದ ಲಾಸ್ಟ್ ಕ್ಲಾಸಲ್ಲಿ 11ನೇ ಪ್ರಶ್ನೆ, ಕ್ರಿಯೆ ಪೂರ್ಣವಾಗಿದೆ ಎಂಬ ಅರ್ಥವನ್ನು ಸೂಚಿಸುವುದು. ಕರ್ಮಪದ, ಕ್ರಿಯಾಪದ, ಕಾರ್ಯಪದ, ಧಾತುಪದ. ಕ್ರಿಯಾಪದಗಳನ್ನು ಓದಬೇಕಾದ್ರೆ ಕ್ರಿಯೆ ಪೂರ್ಣವಾಗಿದೆ ಅನ್ನುವಂಥದ್ದನ್ನ ಸೂಚಿಸುವಂಥದ್ದು ಕ್ರಿಯಾಪದಗಳು ಅಂತ ಓದ್ತೀವಿ. ಉದಾಹರಣೆಗೆ ಇದೊಂದು ಕ್ರಿಯಾಪದ. ಈ ಕ್ರಿಯಾಪದ ಕ್ರಿಯೆ ಪೂರ್ಣವಾಗಿದೆ ಅನ್ನೋದನ್ನ ಸೂಚಿಸುತ್ತೆ. ಉತ್ತರ ಆಪ್ಷನ್ 2. ಧಾತುಪದ ಅಥವಾ ಕ್ರಿಯಾ ಪ್ರಕೃತಿ ಅಂತ ನೋಟ್ ಮಾಡ್ಕೊಳ್ಳಿ. ಸಾರಿ, ಕ್ರಿಯಾ ಪ್ರಕೃತಿ, ಧಾತು ಅಥವಾ ಕ್ರಿಯಾ ಪ್ರಕೃತಿ. ನಿಮಗೇನಾದರೂ ಪ್ರಶ್ನೆ ಪತ್ರಿಕೆಯಲ್ಲಿ ಧಾತು ಅಂತ ಇದ್ರೆ ನೀವು ಅದನ್ನ ಕ್ರಿಯಾ ಪ್ರಕೃತಿ ಅಂತ ಭಾವಿಸ್ಬೇಕು. ಧಾತು ಅಥವಾ ಕ್ರಿಯಾ ಪ್ರಕೃತಿ ಕ್ರಿಯೆಯನ್ನ ಸೂಚಿಸ್ತವೆ, ಆದರೆ ಕ್ರಿಯೆ ಪೂರ್ಣವಾಗಿದೆ ಅನ್ನೋದನ್ನ ಸೂಚಿಸಲ್ಲ. ಹಾಗಾಗಿ ಆಪ್ಷನ್ 4 ಉತ್ತರ ಅಲ್ಲ, ಆಪ್ಷನ್ 2 ಉತ್ತರ. 12ನೇ ಪ್ರಶ್ನೆ ಸಂಧಿಗೆ ಸಂಬಂಧಪಟ್ಟಂತೆ. ನೀವು ಪ್ರಶ್ನೆ ಪತ್ರಿಕೆಯನ್ನ ನೋಡಬೇಕಾದ್ರೆ ಯಾವ್ಯಾವ ಟಾಪಿಕ್ಕಿಗೆ ಯಾವ್ಯಾವ ರೀತಿ ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ಗಮನಿಸ್ಕೊಂಡ್ರೆ ಸಂಧಿಗಳ ಬಗ್ಗೆ ಓದ್ಕೊಳ್ತೀರಾ. ಆ ಪ್ರಶ್ನೆಗಳನ್ನ ಅಥವಾ MCQಗಳನ್ನ ನೀವು ಸಾಲ್ವ್ ಮಾಡಿದ್ರೆ ಸಂಧಿಗಳನ್ನ ಈಸಿಯಾಗಿ ಗುರುತಿಸ್ಬೋದು. ಜನರೆಲ್ಲ ಅವರೇ ಬಿಡಿಸ್ಕೊಟ್ಟಿದ್ದಾರೆ. ಬಿಡಿಸ್ಕೊಟ್ಟಿದ್ದಾರೆ ಅಂದ್ರೆ ನೀವು ಪೂರ್ವ ಪದದ ಕೊನೆ ಉಕಾರ, ಉತ್ತರ ಪದದ ಆದಿ ಎಕಾರ, ಅಂದ್ರೆ ಸ್ವರಗಳಿದಾವೆ ಇಲ್ಲಿ.
ಸ್ವರಗಳಿದ್ರೆ ನೀವೇನು ಮಾಡ್ಬೋದು, ಯಾವ್ದಾದ್ರು ವ್ಯಂಜನ ಸಂಧಿ ಇದ್ರೆ ಅದನ್ನ ಬಿಟ್ಬಿಡ್ಬೋದು. ಗುಣಸಂಧಿ, ದೀರ್ಘ ಸಂಧಿ, ಲೋಪಸಂಧಿ, ಲುಪ್ತ ಸಂಧಿ. ಜನರೆಲ್ಲ ಪದ ಆಗಿದೆ, ಇದು ಯಾವ ಸಂಧಿ ಅಂತ ನೀವು ಆನ್ಸರ್ ಮಾಡಿ. ಇದು ಕೆಲವೊಂದು ಏನಾಗ್ತವೆ, ಸಂಧಿಗೆ ಸಂಬಂಧಪಟ್ಟಂತೆ ತುಂಬಾ ಸುಲಭ ಇರ್ತವೆ. ಆ ರೀತಿ ಪ್ರಶ್ನೆಗಳು ನೋಡಿಕೊಂಡು ಎಲ್ಲ ಸುಲಭ ಇರ್ತವೆ ಅಂತ ಭಾವಿಸ್ಬಾರ್ದು. ಕೆಲವೊಂದ್ಸರಿ ಕಠಿಣವಾದಂಥ ಪ್ರಶ್ನೆಗಳು ಬಂದಾಗ ನೀವು ಬಿಡಿಸಿ ಬರ್ಕೊಂಡು ಸಾಲ್ವ್ ಮಾಡಬೇಕು. ಈಗ ನೀವು ಯಾವ ಥರ ಸಾಲ್ವ್ ಮಾಡಬೇಕು ಅಂದ್ರೆ ನೋಡಿ, ಅಲ್ಲಿ ಆಪ್ಷನ್ಸ್ಗಳಿರ್ತವೆ. ಒಂದೊಂದು ಆಪ್ಷನ್ ನೋಡ್ತಾ ಹೋದ್ರೆ ನಿಮಗೆ ಈಸಿಯಾಗಿ ಈ ರೀತಿ ಬರ್ಕೊಳ್ತೀರಾ. ಪೂರ್ವ ಪದದ ಕೊನೆಯ ಉಕಾರ ಲೋಪ ಆಗುತ್ತೆ. ಲೋಪ ಆದ್ಮೇಲೆ ಉಳ್ಕೊಳ್ಳುವಂಥದ್ದು ರಾ. ಅದಕ್ಕೆ ನೀವು ಉ ಸೇರಿಸ್ಕೊಂಡ್ರೆ ಇದು ರು ಆಗುತ್ತೆ. ಸಾರಿ, ಎ ಸೇರಿಸ್ಕೊಂಡ್ರೆ ರೇ ಆಗುತ್ತೆ, ರೇ ಆಗುತ್ತೆ ನೋಡಿ. ಆಗ ಇಲ್ಲಿರ್ತಕ್ಕಂಥ ಜನ ರೇ, ಇಲ್ಲಿ ಇದು ಹೊರಟೋಗಿರುತ್ತಲ್ಲ ಸೇರಿಸ್ಕೊಂಡಾದ್ಮೇಲೆ ಇಲ್ಲಿ ಇದನ್ನು ಬರ್ಕೊಂಡ್ರೆ ಈ ರೀತಿನೂ ಸಾಲ್ವ್ ಮಾಡ್ಬೋದು. ಅಥವಾ ಇನ್ನೂ ತುಂಬ ಸಲವಾಗಿ ಪೂರ್ವ ಪದದ ಕೊನೆಯ ಅಕ್ಷರ ಲೋಪ ಆಗಿರುತ್ತೆ, ಉತ್ತರ ಪದದ ಆದಿ ಅಕ್ಷರ ಈ ಪೂರ್ವ ಪದದ ಕೊನೆಯ ಅಕ್ಷರ ಲೋಪ ಆಗಿರುತ್ತಲ್ಲ ಅದಕ್ಕೆ ಉಳ್ಕೊಂಡಿರೋದಕ್ಕೆ ಸೇರ್ಕೊಳ್ಳುತ್ತೆ. ಅಂದರೆ ಇದು ಈಸಿ ಇದೆ. ಕೆಲವೊಂದು ಕಠಿಣವಾದಂಥ ಪ್ರಶ್ನೆ ಬಂದಾಗ ನೀವು ಈ ಥರ ಸಾಲ್ವ್ ಮಾಡಿದ್ರೆ ನಿಮಗೆ ಈಸಿ ಆಗುತ್ತೆ. ಉತ್ತರ ಲೋಪಸಂಧಿ. 13 ಅಮರ್ದು ಈ ಪದದ ತತ್ಸಮ, ತತ್ ಪ್ಲಸ್ ಸಮ, ಸಂಸ್ಕೃತಕ್ಕೆ ಸಮನಾದಂಥವು, ಸಂಸ್ಕೃತಕ್ಕೆ ಸಮನಾದಂಥವು. ತತ್ ಪ್ಲಸ್ ಭವ, ಭವ ಅಂದರೆ ಹುಟ್ಟು, ಸಂಸ್ಕೃತ ಪದಗಳಿಂದ ಹುಟ್ಟಿರುವಂಥವು.
ನಾನು ಸ್ಪರ್ಧಾತ್ಮಕ ಪರೀಕ್ಷೆ ದೃಷ್ಟಿಯಿಂದ ಸರಳವಾಗಿ ಹೇಳ್ತಾ ಇದ್ದೀನಿ, ಇವುಗಳ ವಿವರಣೆ ಇನ್ನೂ ತುಂಬ ಹೆಚ್ಚು ಬರುತ್ತೆ. ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಂಥ ಪದಗಳು ಯಾವುದೇ ಬದಲಾವಣೆ ಹೊಂದಲಿಲ್ಲ ಅಂದರೆ ಅವು ತತ್ಸಮಗಳು. ಆಕಾಶ ಅನ್ನುವಂಥ ಪದ ಸಂಸ್ಕೃತದಿಂದ ಕನ್ನಡಕ್ಕೆ ಬಂತು, ಬಳಕೆಯಲ್ಲಿದೆ, ಇದು ತತ್ಸಮ. ಬಂದಂಥ ಪದ ಅಲ್ಪ ಸ್ವಲ್ಪ ಅಥವಾ ಪೂರ್ಣ ಪ್ರಮಾಣದಲ್ಲಿ ಬದಲಾವಣೆಯನ್ನು ಹೊಂದುತ್ತೆ, ಆಗಸ, ಇದು ತದ್ಭವ. ಇಲ್ಲಿ ಅವರು ತದ್ಭವ ಕೊಟ್ಟಿದ್ದಾರೆ. ಅಮರ್ದು ಈ ಪದದ ತತ್ಸಮ, ಅಮದ್ದು, ಅಮೇದು, ಆಮದ್ದು, ಅಮೃತ. 14 ಮೃಗ ಈ ಪದದ ತದ್ಭವ, ಮುರುಗ, ಮಿಗ, ಮುರುಗ, ಮುರ್ಗ. ಇಲ್ಲಿ ನೀವು ತತ್ಸಮ ತದ್ಭವಗಳನ್ನ ಗುರುತಿಸಬೇಕಾದ್ರೆ ತತ್ಸಮಗಳು ಬಳಕೆಯಲ್ಲಿರ್ತವೆ, ಅದು ತದ್ಭವಗಳು ಬಳಕೆಯಲ್ಲಿರ್ತವೆ. ನೀವು ನೋಡ್ಬೇಕಿಲ್ಲಿ. ಈಗ ಮಿಗ ಕೆಲವೊಂದು ಕಾವ್ಯದಲ್ಲಿ, ಕೆಲವೊಂದು ಕತೆಗಳಲ್ಲಿ ಅಥವಾ ಕೆಲವೊಂದು ಪತ್ರಿಕೆಗಳಲ್ಲಿ ಬರ್ತಾ ಇರುತ್ತೆ. ಮೃಗ ಇದು ತತ್ಸಮ, ಮಿಗ ತದ್ಭವ. ನಿಮಗೆ 100ಕ್ಕೆ 4ರಿಂದ 5 ತತ್ಸಮ ತದ್ಭವಗಳು ಪ್ರಶ್ನೆ ಕೊಡ್ತಾರೆ. 35ಕ್ಕೆ ಸರಾಸರಿ 2, 3, ಒಂದು ಇರುತ್ತೆ, ಕೆಲವೊಂದು ಸಾರಿ 2. ನೋಡಿ, ಈ ಪೇಪರಲ್ಲಿ QP code 94 ಅಲ್ಲ, ಇದರಲ್ಲಿ 4 ಪ್ರಶ್ನೆ ಕೊಟ್ಟಿದ್ದಾರೆ. 16ನೇದು ಅಕ್ಕರ ಇದರ ತತ್ಸಮ, ಅಕ್ಕರೆ, ಪ್ರೀತಿ, ಅಕ್ಷರ, ಆಕಾರ. ಅಕ್ಷರ ಇದರ ತತ್ಸಮ, ಅಕ್ಕರೆ, ಪ್ರೀತಿ, ಅಕ್ಷರ, ಆಕಾರ. ಅಕ್ಷರ, ಅಕ್ಕರ. ಅಕ್ಷರ ಅನ್ನೋದು ತತ್ಸಮ, ಅಕ್ಕರ ಅನ್ನುವಂಥದ್ದು ತದ್ಭವ.
17, ಕರಗದಿದ್ದರೆ ಇದನ್ನು ಬಿಡಿಸಿ ಬರೆದರೆ ಕರಗಿ ಇದ್ದರೆ, ಕರಗದೆ ಇದ್ದರೆ, ಕರಗ ಇದ್ದರೆ, ಕರಗಿದ್ದು ಇದ್ದರೆ. ನೀವು ಸಾಮಾನ್ಯವಾಗಿ ಬಿಡಿಸಿ ಬರೀರಿ ಅಂತ ಕೇಳಿದಾಗ ಸಂಧಿಗಳಾಗಿರ್ತವೆ. ಸಂಧಿಗಳಾಗಿರ್ಲೇಬೇಕು ಅಂತೇನಿಲ್ಲ ಬಿಡಿಸಿ ಬರೆಯೋಕೆ ಕೇಳಕ್ಕೆ. ಸಾಮಾನ್ಯವಾಗಿ ಸಂಧಿ ಪದಗಳನ್ನ ಕೊಟ್ಟು ಬಿಡಿಸಿ ಬರೀರಿ ಅಂತಲೇ ಕೇಳಿರ್ತಾರೆ. ನೀವು ನೋಡಿ ಒಂದೊಂದಾಗಿ ಗೊತ್ತಾಗ್ತಾ ಹೋಗುತ್ತೆ, ಇದು ಅಲ್ಲ ಇದಲ್ಲ. ಇವೆರಡರಲ್ಲಿ ನೋಡ್ಕೊಂಡಾಗ ನೀವು ನೋಡಬೇಕು ಕೂಡಿಸಿ ಬರೆದ್ರೆ ಏನಾಗುತ್ತೆ ಅಂತ. ಇಲ್ಲಿ ಎಕಾರ, ಇಲ್ಲಿ ಇಕಾರ, ಎಕಾರ ಲೋಪ ಆಗುತ್ತೆ, ಇಕಾರ ಸೇರ್ಕೊಳ್ಳುತ್ತೆ. ಇದು ಮುಂದೆ ನೀವು ಬರ್ಕೊಳ್ಳಿ, ಕರಗದಿದ್ದರೆ ಅಂತ ನೋಟ್ ಮಾಡ್ಕೊಳ್ಳಿ. ಇನ್ನೊಂದು ನೋಟ್ ಮಾಡ್ಕೊಳ್ಳಿ, ಇಲ್ಲಿ ಗ ಅಕಾರ, ಇಲ್ಲಿ ಇಕಾರ, ಅಕಾರ ಲೋಪ ಆದರೆ ಇದು ಕರಗಿದ್ದರೆ ಆಗುತ್ತೆ. ಇಲ್ಲಿ ಕೇಳಿರುವಂಥದ್ದು ಕರಗದಿದ್ದರೆ, ಆಪ್ಷನ್ 2 ಸರಿಯಾದಂಥ ಉತ್ತರ. ಈ ಥರ ಬಿಡಿಸ್ಕೊಂಡು ಸಾಲ್ವ್ ಮಾಡೋದು ತುಂಬ ಈಸಿ ಆಗುತ್ತೆ. 18ನೇದು ವಿದ್ಯುತ್ ಶಕ್ತಿ, ಇದನ್ನು ಬಿಡಿಸಿದರೆ ವಿದ್ಯುತ್ತು ಶಕ್ತಿ, ವಿದ್ಯುತ್ ಶಕ್ತಿ, ವಿದ್ಯುತ್ ಶಕ್ತಿ, ವಿದ್ಯುತ್ ಶಕ್ತಿ. ನೀವು ಉತ್ತರ ಪದದ ಆದಿಯನ್ನು ಗಮನಿಸಿದ್ರೆ ಈ ಮೂರು ಆಪ್ಷನ್ಗಳನ್ನ ಬಿಟ್ಟು ಆಪ್ಷನ್ 2ನ ಈಸಿಯಾಗಿ ಚಾಯ್ಸ್ ಮಾಡ್ಕೋಬೋದು. ವಿದ್ಯುತ್ ಪ್ಲಸ್ ಶಕ್ತಿ, ವಿದ್ಯುತ್ ಶಕ್ತಿ. 19 ಸದ್ಭಾವನೆ, ಈ ಪದವನ್ನು ಬಿಡಿಸಿ ಬರೆದರೆ ಸದ್ ಪ್ಲಸ್ ಭಾವನೆ, ಸದ್ ಪ್ಲಸ್ ಭಾವನೆ, ಸತ್ ಪ್ಲಸ್ ಭಾವನೆ, ಸದ್ಭಾವನೆ. ಇದು ಉತ್ತರ ಈಸಿಯಾಗಲ್ಲ ಅಂತ ಗೊತ್ತಾಗುತ್ತೆ. ಇನ್ನೊಂದು ನೋಡಿ, ಇಲ್ಲಿ ಮಹಾಪ್ರಾಣ ಬರುತ್ತೆ ಅಂದರೆ ಬಿಡಿಸಿದ ಮೇಲೆ ಅದು ಮಹಾಪ್ರಾಣ ಬರಲೇಬೇಕು, ಇದು ಉತ್ತರ ಆಗಲ್ಲ. ಸತ್ ಪ್ಲಸ್ ಭಾವನೆ, ಸದ್ ಪ್ಲಸ್ ಭಾವನೆ, ಆಪ್ಷನ್ ಸಿ ಸತ್ ಪ್ಲಸ್ ಭಾವನೆ, ಸದ್ಭಾವನೆ. ಇದು ಸಂಧಿ ಪದಗಳನ್ನ ಓದಬೇಕಾದ್ರೆ ಸಾಮಾನ್ಯವಾಗಿ ಬಳಕೆಯಲ್ಲಿರ್ತಕ್ಕಂಥ ಪದ. ಕೇಳಿಸ್ತಾ ಇಲ್ವಾ ವಾಯ್ಸು? ವಾಯ್ಸ್ ಕೇಳಿಸ್ತಾ ಇಲ್ವಾ?
ಕ್ವಶನ್ ನಂಬರ್ 20, ದುರ ಇದರ ಅರ್ಥ. ದೂರ, ಯುದ್ಧ, ದುಷ್ಟ, ದುರುಳ. ಪದಗಳ ಅರ್ಥವನ್ನು ಕೊಡಬೇಕಾದ್ರೆ ಲಿಪಿಯ ರೂಪದಲ್ಲಿ ಹೋಲಿಕೆ ಇರ್ತಕ್ಕಂಥ ಆಪ್ಷನ್ಗಳು ಕೊಟ್ಟಿರ್ತಾರೆ ಸಾಮಾನ್ಯವಾಗಿ.